ಈಗ ಅದನ್ನ ಎಕ್ವೈರಿ ಮಾಡಕ್ಕೆ ಹೇಳಿದೀನಿ ಯಾರು ಯಾರ ಅಂತ ಅದು ಕನ್ನಿಂದ ಕನ್ನಿಂದ ಬಂದಿದ್ಯಾ ಇಲ್ಲ ಕಾಂಗ್ರೆಸ್ನವ್ರ ಕನ್ನಿಂದ ಬಂದಿದೆಯಾ ಅದಕ್ಕೋಸ್ಕರ ಅದಕ್ಕೆ ತನಿಖೆ ಮಾಡಿ ಅಂತ ಹೇಳಿದೀನಿ ಎಕ್ವೈರಿ ಮಾಡಿ ರಿಪೋರ್ಟ್ ಕೊಡಿ ಇಮಿಡಿಯೇಟ್ ಆಗಿ ಆ ಆಸಲಿ ಪಾಸ್ ಆಗಿ ಹೋಗಪ್ಪ ಈಗ ಸತೀಖಿ ಯೋರು ಕೂಡ ಟಿಕೆಟಿದಾರ ಅಂದ್ರೆ ಎ ಅಲ್ಲಿ ಇಂತ ಕಲಿಕ್ ಎ ಯಾರಿಗಮ ಅವರು ಸೆಕ್ಯೂರಿಟಿ ವೋಸ್ ಕೂಡ ಯೆ ಯ್ಯರಲಿಕ್ನ್ ಫೈ ಮಾಡಿದಾರೆ ಅದಕ್ಕೆ ಫೈರಿಂಗ್ ಏರ್ನಲ್ಲಿ ಮಾಡಿರೋದು ಇದಕ್ಕೆ ಬಂದಿದೆ ತಗ್ಲಿದೆ ಅವನು ಯಾರೋ ಸತೀಶ್ ರೆಡ್ಡಿ ಸತೀಶ್ ರೆಡ್ಡಿ ಎಲ್ಲ ರಾಜಶೇಖರ್ ರಾಜಶೇಖರ್ ಅದಕ್ಕೆ ಅದು ಯಾರು ಬುಲೆಟ್ ಯಾರು ಗನ್ನಿಂದ ಬಂದಿದೆ ಅನ್ನೋದು ಗೊತ್ತಾಗುತ್ತೆ ಅದಕ್ಕೆ ತನಿಖೆ ಮಾಡಿ ಹೇಳಿ ಮಾಡಿದ್ದಾರೆ